ಬಾಲಕ್ಷ್ಮಿ, ಅದೆಷ್ಟೊತ್ತು ಮಾಡಿ ನೀನು? ಹೇಳಿನಿ ಜಲ್ದಿ ರೆಡಿಯಾಗು, ಸುಮ್ಮನೆ ಕಾಲ ಕಳ್ಕೊಂಡು ನಿಂತ್ಕೋಬೇಡ ಅಂತ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಇದ್ಯಾ ಪಾಟಿ ಹೊತ್ತು ಮಾಡಿ ನೀನು? ಜಲ್ದಿ ಬರ್ದೇನೆಯ? ಅತ್ತೆ ತಲೆ ಬಚ್ಕೊಬಿಡ್ತೀನಿ ತಾಳತೆ, ಆಗೋಯ್ತು. ತಲೆ ಬಚ್ಕೊಬಿಟ್ರೆ ಆಗೋಯ್ತು, ತಲೆ ಬಾಚ್ಕೊಬರ್ತೀನಿ. ಅತ್ತೆ ಬೇರೆ ಬೈತಾ ಕೂತವ್ರೆ, ಎಲ್ಲಿಗೆ ಹೋದ್ರು ಹಿಂಗೆ ಒತ್ತು ಮಾಡ್ತಾ ನಿಂತ್ಕೊತಿದಿ ಅಂತ. ಅಲ್ಲ ಹಂಗಿದ್ರು ಟೈಮೇ ಆಗೋಯ್ತಲ್ಲ, ರೆಡಿ ಆಗಕ್ಕೆ ಹೋಯ್ಕಿಲ್ಲ ಕಣಪ್ಪ. ಎಲ್ಲಾರು ಹೋಗೋದಕ್ಕೆ ಹಿಂಗೆ ಬರೀ ಆತ್ರ ಬರೀ ಆತ್ರ. ಬಿದ್ದಿರ್ಲಿ ಪಾಸೆ ಹಂಗೆ ಎತ್ಕಿತ್ ಮಾಡ್ಬೇಕಾಯ್ತಿಲ್ಲ, ಆಮೇಲೆ ಬಂದು ಎತ್ ಪಡಿಕೊಂಡ್ರೆ ಆಯ್ತು. ಬೇರೆ ಸೀರೆ ಉಟ್ಕೊಳ್ಳೋಣ, ಯಾಕೋ ಸೀರೆ ಇಡಿಸ್ನಿಲ್ಲ. ಅತ್ತೆಗೆ ಹೆಂಗೆ ಗೊತ್ತಾಗೋದು? ಬೇರೆ ಸೀರೆ ಉಟ್ಕೊ ಬಂದ್ಬಿಡಕಾಯ್ತದೆ, ಜಲ್ದಿ ಜಲ್ದಿ ಸೀರೆ ಸುತ್ಕೊಂಡು ಹೋಗಕ್ಕಾಯ್ತದೆ. ಲಕ್ಷ್ಮಿ ಅದೇ ಆಯ್ತು, ತಾಳಿ ಬರ್ತಾವ್ನಿ. ಎಷ್ಟು ಹೇಳಿದ್ರು ಅಷ್ಟೇ, ಇವನು ಬೇರೆಯ ಬಮ್ಮ ಬಮ್ಮ ಅಂತ ಏನು ಬೆನ್ನಿಡ್ಕ ಬೇತಾಡ್ದಂಗೆ ನಿಂತವನೆ. ಇವಳು ಬೇರೆ ರೆಡಿ ಆಗದೆ ನಿನ್ನೂ ಅಲ್ಲೇ ನಿಂತವಳೆ. ಅಯ್ಯ ಹೆಂಗು ಹೊಡ್ದಾಡ್ ಸಾಯೋದು, ಏನು ಕಾಣ್ತಿದ್ದವ್ರು ಹೇಳಿದಾರೆ ಹೆಂಗಸ್ರು ಶೃಂಗಾರ ಮಾಡ್ಕೊಳಕ್ಕೆ ಅಷ್ಟು ಹೊತ್ತು ತಗೋತಾರೆ ಅಂತ. ಅಯ್ಯೋ ಕರ್ಮವೇ, ಇದು ಯಾಕೆ ಹಿಂಗೆ ಆಟಾಡೋ ಕಾಣೆ. ಹೇಳಿ ನೀವು ಒತ್ತು ಮಾಡ್ಬೇಡ ಜಲ್ದಿಯ, ಎಲ್ಲ ರೆಡಿಯಾಗಿ ಹೋಗಕ್ಕಾಯ್ತದೆ ಅಂತ. ಇವಳು ಇನ್ನುವೇ ಅದು ಏನು ಮಾಡ್ತಿದ್ದಾಳು. ಲಕ್ಷ್ಮಿ ಅದೇ ಬಂದೆ ತಾಳಿ, ಸೀರೆ ಉಟ್ಕೋತಾವ್ನಿ. ಅಲ್ಲ ಲಕ್ಷ್ಮಿ, ಆಗ್ಲೇ ಉಟ್ಕೊಂಡಲ್ಲ ಸೀರೆಯ? ಯಾಕೆ ಚೆನ್ನಾಗಿಲ್ಲ ತಾಳಿ. ಅದು ಆ ಸೀರೆ ಏನು ಪೊದ್ ಪೊದ್ರು ಕಣಂಗಿತ್ತು, ನೋಡಕ್ಕೂ ಚೆನ್ನಾಗಿದ್ದಿಲ್ಲ. ಯಾಕೋ ಚೆನ್ನಾಗಿತ್ತು, ಅದು ಇಷ್ಟ ಆಯ್ತಿದ್ದಿಲ್ಲ. ಇದು ಚೆನ್ನಾಗಿದೆ, ಇದು ಸಾಕು. ಇದನ್ನ ಉಟ್ಕೊ ಹೋದ್ರೆ ಚೆನ್ನಾಗಿ ಕಾಣ್ತದೆ. ಅಲ್ಲ ನಂಟ್ಗಿಂಟು ಮನೆಗೆ ಹೋಗೋಕೆ ಅಂತ ಉಟ್ಕೊಂಡ್ರೆ ಚಂದವ. ಅತ್ತೆಗೇನು ಬುದ್ಧಿ ಇಲ್ಲ, ಸುಮಾರಾಗಿರೋ ದುಡ್ಕೊ ಅಂತ ಅಂತದೆ, ಅದು ಉಟ್ಕೊಳಕ್ಕಾಗದ? ಇದೇ ಭಾರಿ ಚೆನ್ನಾಗನಾಗದೆ. ಆಗ್ಲೇ ಹುಟ್ಟಿರೋ ಸೀರೆ ಬಿಚ್ಚಾಕ್ಬಿಟ್ಟು ಇದು ಉಟ್ಕೊ ಬಂದಿದ್ದೀಯಾ? ಅತ್ತೆ ಅದು ಇಡಿಸ್ತಿಲ್ಲ ಕಣತ್ತೆ. ಸರಿ ಕತ್ ಬಾ ಜಲ್ದಿ, ಈಗ್ಲಾರು ಬಂದಲ್ಲ ಪುಣ್ಯಾಕೈತಿ, ಬಾ ಜಲ್ದಿ. ಅಲ್ಲ ಎಷ್ಟೊತ್ತು ಮಾಡಿಯ ನೀನು? ಅದೇ ಕಣತ್ತೆ, ಪಾತ್ರೆ ಗೀತ್ರೆ ಎಲ್ಲ ಇದ್ವಲ್ಲ, ಉಂಡಿರೋ ತಿಂದಿರೋವು ಹಾಗೆ ಬಿಸಾಕ್ಬಿಟ್ಟೋದ್ರೆ ವಾಡಿಕತ್ತವೆ ಅಂದ್ಬಿಟ್ಟು ಎಲ್ಲನೂ ಬೆಳಗ್ತಿದೆ. ಬೆಳಗ್ಬಿಟ್ಟು ಎಲ್ಲನೂ ಜೋಡಿಸ್ಬಿಟ್ಟು ಅದಕ್ಕೆ ಗೊತ್ತಾಗೋಯ್ತು. ಅಲ್ಲ ವಾಪಸ್ ಬರೋಕ್ಕೆ ಸುಮ್ಮನೆ ಏನು ಮಾಡೋಕ್ಕೆ ಬಂದ್ಬಿಟ್ಟು ಬೆಳೆ ಕಡೆ ಆಯ್ತಿಲ್ವಾ? ಸರಿ ಕತ್ ಬಾಯ್ಲಿ.
ಅಲ್ಲ, ಎಷ್ಟೊತ್ತು ಮಾಡಿರಿ? ಪಟ ಪಟನೆ ಬನ್ನಿ.
ಅಯ್ಯೋ ತಳ್ಳ, ಆಯ್ತಾ ಹೋಗದ ಮತ್ತೆ?
ಹ್ಞೂ ಬಾ.
ಲಕ್ಷ್ಮಿ ಬೀಗ ಎಲ್ಲ ಸರಿಯಾಗಿ ಹಾಕಂಡ? ಅತ್ತೆ ಬೀಗ ಹಾಕೊಂಡು ಬೀಗ್ಲೆಸ್ಲ ಇವಳ ಕೈಲಿ ಕೊಟ್ಟಿನಿ ಸೋಬನ್ ಕೈಲಿ. ನಿಮ್ಮ ಮಗ ಫೋನ್ ಗಿನ್ ಮಾಡ್ರೋ ಹೇಳಿಡ್ಬೇಕು, ಸೋಬನ್ ತವದೇ ಇಸ್ಕೊಳ್ಳಿ ಅಂತ. ಅಡುಗೆ ಮಾಡಿ ಮಡಗಿವ್ನಿ ನಿಮ್ಮ ಮಗನಿಗೆ ಇಕ್ಕ ಉಣ್ಣಿ ಅಂತ ಹೇಳ್ಬಿಡಿ. ಹ್ಞೂ ಸರಿ ಕದ್ ಬೈಲಿ ಗೊತ್ತಾಯ್ತದೆ. ನಾಗರಾಜ ಹೊಸ ಮುಂದಕ್ಕೆ ಜಾಕೋ.
ಅಮ್ಮ ಸರಿಯಾ ನೋಡು.
ಹ್ಞೂ ಸರಿ ಕತೆ. ಲಕ್ಷ್ಮಿ ಬೈಲಿ ಕೂತ್ಕೋ. ಏ ಇಲ್ಲ ಕತ್ ನೀವೇ ಕೂತ್ಕೊಳ್ಳಿ. ನಾಗರಾಜ ಹೊಸ ಮುಂದಕ್ಕೆ ಗೊತ್ತಿಲ್ಲ, ಜಾಗ ಸಾಕಾಯ್ತಿಲ್ಲ.
ಇನ್ನೆಷ್ಟು ಮುಂದಕ್ಕೆ ಗೊತ್ತಾನಮ್ಮ?
ನಾನು ಹೇಳಿಲ್ವಾ ಅದಕ್ಕೆ ಜಾಗ ಸಾಕಾಯ್ತಿಲ್ಲ, ಬೇಡ ಬಸ್ಸಲ್ಲಿ ಬರ್ತೀವಿ ಅಂತ ಹೇಳಿದ ಮಾತು ಕೇಳಕ್ಕಿಲ್ಲ ನೀನು.
ಏ ಬಾ, ಏನು ಭಾರಿ ದೂರ ಐತದ, ಒಂದಿಷ್ಟು ದೂರ ಅಲ್ವಾ? ಬಾ, ಏನು ಆಯ್ತಿಲ್ಲ, ಹೋಗಿದ್ದು ಬರೋಕೈತದ. ಏನು ಬಸ್ ಸರಿ ಯಾರು ಸರಿ, ನೀವು ಉಂಟಾಡ್ಕೊ ಬರೋಗಂಟ. ನೀವು ಹೋಗೋದೇ ಸಂಜೆ ಬರೋದೇ ಸಂಜೆ, ಏನು ಊರು ತಲುಪೋದು 3 ದಿವಸ ಆಯ್ತದ ಬಾಯ್ಲಿ ಸುಮ್ಮನೆ.
ಸರಿ ಕತ್ ನಡಿ.
ಅಮ್ಮ ನಮ್ಮ ಕೂತ್ಕೊಬಿಡಮ್ಮ, ಸರಿ ಆಯ್ತದೆ. ಆ ಕಡೆ ಈ ಕಡೆ ಕಾಲು ಹಾಕೊಂಡು.
ಹ್ಞೂ ಸರಿಯಾಗಿ ಮಾತಾಡ್ತೀನಿ ಕತ್ ನಡಿ. ಮತ್ತೆ ಅಂಕನೆ ಕೂತ್ಕೊಳ್ಳಿ, ಸರಿ ಆಯ್ತದೆ. ಬೇಕಾರೆ ನೀನು ಕೂತ್ಕೋ. ಅದು ತಗೊಂಡು ತಗೊಂಡು ಕಾಲ ಹಾಕೊಂಡು ನಾನು ಕೂತ್ಕೊಳಕಿಲ್ಲ. ಇಲ್ಲ ಸಾಕು ಕತ್ ತಿನ್ಸು, ಕೋಣೆ ಬಿಟ್ಕೊ ಹೋದಿಯಾ?
ಅದು ಯಾಕಮ್ಮ ಗಾಡಿ? ಏಯ್ ತೂ, ನೀನು ಕರ್ಕೊಂಬತ್ತೀನಲ್ಲ, ಹೋಗಿ ಹೋಗಿ ಸರಿ ಇಳ್ಕೊ.
ಅದೇ ನೆಲಗಿಳಿರಿ. ಮಗ ದೇವಿ ದೇವಿ ಒಬ್ರು ಸದ್ಯ ಇಲ್ವಲ್ಲತೆ. ದೇವಿ ದೇವಿ ಅದ ಮನ್ಗಿನ್ ಬಿಟ್ಟಿದಾರ ಕಣ್ಣಲ್ಲ. ದೇವಿ ಹ್ಞೂ ನಡಿಯಮ್ಮಿ, ಒಳಕರ್ ಹೋಗಿ ನೋಡಕೈತದೆ ನಡಿ. ಲಕ್ಷ್ಮಿ ಅಲ್ಲೇ ನೀರು ಮಾಡ್ದವ್ರೆ, ಹಂಗೆ ಕಾಲ್ ತೊಳ್ಕೊ ಹೋಗಕೈತದೆ ನಡಿ. ಬನ್ನಿ ಹಂಗೆ ಹೋಗಕ್ಕಾಗದ, ಅಲ್ಲಿಂದ ಬಂದೀವಿ ನಡ್ರಿ ಕಾಲ್ ತೊಳ್ಕೊಂಡೆ ಹೋಗಕ್ಕಾಯ್ತದೆ. ಮನ್ಗಳಲ್ಲತೆ. ಮಗ ದೇವಿ ಅಮ್ಮ ಯಾವಾಗ ಬಂದ್ರಿ? ಬನ್ನಿ ಆತೆ ಬನ್ನಿ ಬನ್ನಿ ಕೂತ್ಕೊಳ್ಳಿ. ಅವ್ರು ಬಂದಿಲ್ವಾ? ಆತೆ ನೋಡಿ ನಾವು ಕಷ್ಟಪಟ್ಟು ಬಂದೀವಿ, ನಮ್ಮನ್ನ ಹೆಂಗಿದ್ದೀರಿ ಅಂತ ಕೇಳಲಿಲ್ಲ, ಗಂಡ ಬಂದಿಲ್ವಾ ಅಂತ ಗಂಡನ ಕೇಳ್ತಾ ಕೂತಿ. ಇವತ್ತೇ ಇಲ್ಲ ಬನ್ನಿ ಎಲ್ಲ ಕೇಳಿದ್ದು ಅಲ್ಲ, ಐಕ್ಳು ನೋಡಿಲ್ಲ ಭಾರಿ ದಿನ ಆಯ್ತು ಅಂತಿದ್ದ. ಅದಕ್ಕೆ ಅವ್ನು ಬಂದಲ್ಲ, ಜೊತೆಗೆ ನಾವು ಬಂದಕತೆ. ಅವ್ವ ಇಲ್ಲವ ಅಮ್ಮ ಕೂತ್ಕೊಳ್ಳಿ ಬನ್ನಿ, ಅವ್ವ ರೇಷನ್ ತರಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋಗದೆ. ಬಾಕ್ಲು ಚಿಲ್ಕಾಕ ಮನಿಕಬೇಕು ತಾನೆ, ಹಾಗೆ ತೆಗ್ದಂಗೆ ಮನ್ಗಿದ್ಯಲ್ಲ. ಅಯ್ಯೋ ಐಕ್ಳು ಮನ್ಗಿಸ್ತಾ ಮನ್ಗಿದ್ನಲ್ಲ, ಹಂಗೆ ನಿದ್ದೆ ಬಂದ್ಬಿಟ್ಟದೆ, ಗೊತ್ತೇ ಆಗಿಲ್ಲ ಕಣಮ್ಮ. ಬನ್ನಿ ಕೂತ್ಕೊಳ್ಳಿ ಅತ್ತೆ, ಕೂತ್ಕೊಳ್ಳಿ ಬನ್ನಿ, ಟೀ ಮಡಿಕ ಬರ್ತೀನಿ. ಏ ಏನು ಬೇಡ ಕತೆ, ಟೀಯು ಬೇಡ ಏನು ಬೇಡ. ಐಕ್ಳು ಮನಿಕೊಬಿಟ್ಟವಲ್ಲ. ಅಯ್ಯೋ ಹೊಸಿ ಹೊಟ್ಟೆ ಉರ್ಸ್ನಿಲ್ಲ ಕಣಮ್ಮ, ಏನೋ ತಟ್ಟು ಸಮಾಧಾನ ಮಾಡಿ ಮನ್ಗಿಸಿನಿ. ಹ್ಞೂ ಇನ್ನೇನಮ್ಮ ಸಮಾಚಾರ? ಅಯ್ಯ ನೀನು ಹೇಳ್ಬೇಕು ಕಣ್ಮಗ, ನೀನು ಹೇಳ್ಬೇಕು ಏನು ಸಮಾಚಾರ ಅಂತ. ನಮ್ ಕೇಳಿದ್ರೆ ಮಕ್ಳಿಗೆ ನತ್ತಿಗೆ ಹಾಕ್ಕೊಂಡ್ಬಿಟ್ಟು ಕೈ ಎಣ್ಣೆ ಇಸ್ಕೊ ಬಂದೀನಿ. ನಮ್ಮ ಇನ್ನೂ ಹಳ್ಳಟ್ಟಿಲ್ಲ, ಅಟ್ಟದ ಮೇಲೆ ಹೊಸಿ ಹೆಚ್ಚಾಗಿ ತಗೊಬತ್ತೀನಿ, ಈಗ ಸದ್ಯಕ್ಕಿರ್ಲಿ ಅಂದ್ಬಿಟ್ಟು ಒಂದಿಷ್ಟ ದುಡ್ಡು ಕೊಟ್ಬಿಟ್ಟು ತಗೊಬಂದೆ. ಏ ಅಮ್ಮ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಯಾಕೆ ತರಕೋದ್ರಿ, ಅವನೇ ತಂದು ಮಡಗಿತ್ತು, ದುಡ್ಡು ಬೇರೆ ಕೊಟ್ಬಿಟ್ಟು ತಂದಿನಿ ಅಂತಿದ್ದೀರಲ್ಲ. ಅಯ್ಯೋ ಇದ್ದದ ಇಲ್ವೋ ಅಂದ್ಬಿಟ್ಟು ತಗೊಬಂದು ತಕೋ. ಏನು ಸ್ವಲ್ಪ ದಿವಸ ಮನೇಲಿ ಒಳ್ಳಂಟದ್ಮೇಲೆ ಮನೇಲಿ ಎಣ್ಣೆ ಇರ್ತದಲ್ಲ ಆಯ್ತದೆ. ನೀನು ಬರಗಂಟ ಹಟ್ಟಿಗೆ ಒಳ್ಳೆಟ್ಕೊಂಡಿರ್ತೀನಿ ತಕೋ, ಇಲ್ಲ ಅದಕ್ಕಿಂತ ಮುಂಚೆ ಆದ್ರೆ ಇನ್ನೊಂದು ತಂದ್ಕೊಡು. ಬನ್ನಿ.
ಮನೇಲಿ ಯಾರೂ ಇಲ್ಲ ಅನ್ನಂಗದೆ, ಅತ್ತೆಯವರೆಲ್ಲ ಎಲ್ಲೋದ್ರು?
ಇವತ್ತು ಅಕ್ಕಿ ಕೊಡ್ತಿದ್ರು, ಅದಕ್ಕೆ ಅಕ್ಕಿ ತಗೊಬತ್ತೀನಿ ಅಂದ್ಬಿಟ್ಟು ಡಿಪೋಗೆ ಹೋಗೋದೆ, ಅಣ್ಣ ಕೆಲ್ಸಕ್ಕೆ ಹೋಗೋದೆ. ಅಲ್ಲ ಅಲ್ಲೇ ಕೂತಿದ್ದೀರಲ್ಲ, ಬನ್ನಿ ಕೂತ್ಕೊಳ್ಳಿ.
ಏ ಸಿಕ್ಕಿಲ್ಲ ಬಿಡು.
ಅಲ್ಲ ಮನೆಗೆ ನಂಟರು ಬಂದಿರಬೇಕು ಅನ್ನಗದೆ. ದೇವಿ ಗಂಡವ್ರು ಕೂಡ್ರು ಇಲ್ಲೇ ನಿಂತದೆ. ಅಯ್ಯೋ ಏನು ಅನ್ಕೊಂಡಾರೋ ಕಣ್ಣಲ್ಲ, ದಿನ ಹಿಂಗೆಯ ಬಾಣ್ತಿ ಒಬ್ಳನ್ನೇ ಬಿಟ್ಬಿಟ್ಟು ಹೋದಾರೋ ಅನ್ನ ಅನ್ಗಿನ್ಕೊಂಡಾರೋ ಏನೋ. ಥು, ಇವತ್ತೇ ಹೋದೆ ನಾನು, ಅದಾಗ ಇಟ್ಲಾರು ಬರ್ತಿತ್ತ ಇವತ್ತು. 2 ತಿಂಗಳಿಂದ ಇಸ್ಕೊಂಡೈತಿದ್ದಿಲ್ಲ, ಬರೀ ಅಬ್ಬೇಟ್ ಕೊಟ್ಟು ಕೊಟ್ಟು ಹಂಗೆ ಬರ್ತಿದೆ. ಅವರು ಆಮೇಲೆ ಬರ್ತದೆ ಆಮೇಲೆ ಬರ್ತದೆ, ಅದಕ್ಕೆ ಇನ್ನೂ ರೇಷನ್ ಬಂದಿಲ್ಲ ಅಂದ್ಬಿಟ್ಟು ಈ ಸಲ ಎಲ್ಲನೂ ಒಂದೇ ಸಲ ಕೊಟ್ಟರು 3 ತಿಂಗಳೂ. ಸರಿ ಆಯ್ತು ತಕೋ. ಅಮ್ಮ ಬಂದಾಗ್ಲಿಂದ ಹಂಗೆ ಕೂತಂಗೆ ಇದ್ದೀರಿ, ತಾಳಿ ಟೀನಾರು ಕಾಯಿಸ್ಕೊಬತ್ತೀನಿ. ಓ ಬಾಣ್ತಿ ನೀನೋಗಿ ಒಲೆ ಎಸ್ಕೊಂಡು ಟೀ ಕಾಯಿಸ್ಕೊ ಬರೋದಾ? ಬೇಡ ಬೇಡ, ಏನು ಬೇಡ ಕತೆ, ನಾವು ಟೀ ಕುಡಿದರೆ ಏನು ಸಿಹ ಏನು ಹಾಕಿಲ್ಲ, ಸುಮ್ಮನಿರು. ಮಗ ದೇವಿ ಯಾವಾಗ ಬಂದರು? ಸುಮಾರು ಹೊತ್ತಾಯ್ತು ಬಂದು. ಅಲ್ಲ ಫೋನ್ ಅವ್ರು ಮಾಡೋಕ್ಕಿಲ್ವಾ? ಹಂಗೆ ಕೂತಿದೆಯಲ್ಲ. ಅಯ್ಯೋ ಸಿಕ್ಕಿಲ್ಲ ತಗೊಳ್ಳಿ. ಅದೇ ಅಂಗಡಿಗೆ ರೇಷನ್ ಅಂಗಡಿಗೆ ಅಕ್ಕಿ ತರಕ್ಕೆ ಹೋಗೋದೆ ಅಂತಂತಲ್ಲ, ಅದಕ್ಕೆ ಸುಮ್ಮನೆ ಅದು ತಂದ್ರ? ಹ್ಞೂ ತಕ ಬಂದೀವಿ.
ಹೆಂಗಿದ್ದೀರಿ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಾನು ಚೆನ್ನಾಗೀನಿ, ನೀವು ಹೆಂಗಿದ್ದೀರಿ?
ಹ್ಞೂ ನಾನು ಚೆನ್ನಾಗಿದ್ದೀನಿ.
ಮನೇಲಿ ಅಣ್ಣ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಚೆನ್ನಾಗವನೆ. ಅಲ್ಲ ಅವ್ರನ್ನೂ ಕರ್ಕೊ ಬರಕೈತಿಲ್ವಾ? ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಅವ್ರನ್ನೂ ಕರ್ಕೊ ಬಂದ್ಬಿಟ್ರೆ ಹೊಸ ಗಿಸ ಎಲ್ಲ ಯಾರು ಮೈಸೋರು. ಆಮೇಲೆ ಈಗ ಸ್ವಲ್ಪ ದಿವಸದಲ್ಲಿ ಕರ ಬೇರೆ ಹಾಕದೆ ಅದು ಬೇರೆ ನೋಡ್ಕೋಬೇಕು. ಇರಿ, ಅವ್ರಿಗೂ ಕೆಲಸ ಕತೆ, ಇನ್ನೊಂದು ದಿವಸ ಯಾವತ್ತಾರು ಬರ್ತಾರೆ. ಕೂತಿರಿ, ಟೀನಾರು ಕಾಯಿಸ್ಕೊಬತ್ತೀನಿ. ಮಗ ಟೀ ಬೇಡ ಏನು ಬೇಡ ಕತೆ, ಬಾ ಕೂತ್ಕೊ ಬಾ. ಬಂದು ಅಷ್ಟೊತ್ತಾಯ್ತು ಅಂತಿದ್ದೀರಿ, ಹಾಂ ಹಂಗೆ ಕೂರ್ಸ್ಕೊ ಕೂತ್ಕೊಂಡ್ರೆ ಅದ. ಊಟನಾರು ಮಾಡಿ ಬನ್ನಿ, ಬಂದು ಅಷ್ಟೊತ್ತಾಯ್ತು ಅಂತಿದ್ದೀರಿ. ಅಲ್ಲಕ್ಕ ದೇವಿ ಊಟಕ್ಕಾರು ಕರಿಬಾರ್ದ? ಅಯ್ಯೋ ಊಟಕ್ಕೆ ಎಲ್ಲಕ್ಕೂ ಕರೆದ್ಲು, ನಾವೇ ಬೇಡ ಅಂತ ಕೂತಿದ್ದು. ಬರೋವತ್ತಂತಾನೆಯ ಊಟ ಮಾಡ್ಕೊಂಡು ಬಂದು ಕತ್ ಬಿಡಿ. ಅದೇ ಐಕ್ಳು ನೋಡಿತಿಲ್ವಲ್ಲ ಲಕ್ಷ್ಮೀನಿವೇ ಹುಟ್ಟಾಗ ನೋಡಿದ್ದು, ಅದಕ್ಕೆ ಒಂದ್ಸಲ ನೋಡ್ಕೊ ಬರೋದ ಅಂತ ಅನ್ಕೊಂಡು. ಆಮೇಲೆ 4 ದಿನ ಐಕ್ಳು ನೋಡಕ್ ಹೋಗ್ಬೇಕು ಅಂದ್ಮೇಲೆ ಒಮ್ಮೆ ನಾವು ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಡಕ್ಕಾಯ್ತದೆ ಅಂದ್ಬಿಟ್ಟು ಹಾಗೆ ಬಂದು. ಬಂದ್ರೆ ಏನಾಯ್ತು, ಒಳ್ಳೇದಾಯ್ತು ತಕೊಳ್ಳಿ. ಕೂತಿರಿ, ಏನಾರು ಮಾಡ್ಕೊಬತ್ತೀನಿ. ಅಯ್ಯೋ ಏನು ಬೇಡ ಕಣವ, ಏನು ಬೇಡ. ಏ ಮಗ ಬೈಲಿ ಏನು ಬೇಡ ಕತೆ, ಯಾಕೆ ಸುಮ್ಮನಿರಿ, ಬಂದಾಗೆಲ್ಲ ಇದನ್ನೇ ಹೇಳಿರಿ. ನಾಗರಾಜ ಇನ್ನೇನು ಮತ್ತೆ ಇವರು ಅವರು ಬಂದರು, ಇನ್ನು ಟೀಗೆ ಕುಡ್ಕೊಂಡು ಹೊರ್ಟ್ಬಿಡೋದ, ಗೊತ್ತಾಗ್ಬಿಡ್ತದೆ. ಅಮ್ಮ ಏನು ಹಿಂಗೆ ಮಾತಾಡ್ತಿದ್ರಿ? ನಾ ಸುಮ್ಮನೆ ಆಯ್ಕಿಲ್ಲ. ಆಮೇಲೆ ನಿಮಗೆ ಹೋದ್ರೆ ಎಲ್ಲಿಗೆ ಹೋದ್ರಿ? ಹೋಗೋದು ಬೇಡ ಏನು ಬೇಡ ಕತೆ. ಏ ಸುಮ್ಮನಿರವ, ನಿಮ್ಮ ಅವನಿಗೆ ಅಲ್ಲಿ ಒಟ್ಟಿಗೆ ಮಾಡೋರಿಲ್ಲ. ಆಮೇಲೆ ಹೊಸ ಗಿಸ ಎಲ್ಲವೇ ಎತ್ತೆಲ್ಲವೇ ಎಲ್ಲ ನೋಡ್ಕೊಳಕ್ಕಾಗಿಲ್ಲ ಅವ್ನಿಗೆ. ನಾವು ಹೋದ್ರೆ ಹೊಸ ಏನಾರು ಆಯ್ಕಿಲ್ವಾ? ಹೋಸಲ ಏನೋ ಲಕ್ಷ್ಮಿ ಹಟ್ಟಿಲೆ ಇದ್ಲು, ಅದಕ್ಕೆ ಎಲ್ಲಿ ಉಳ್ಕೊಂಡಿದ್ದು. ಈ ಸಲ ಹಂಗೆ ಮಾಡೋಕ್ಕಾಗದ ಇಲ್ಲ ಕತಿರು ಹೋಯ್ತೀವಿ. ಅಲ್ಲಕ್ಕನಮ್ಮ ಈಗ ಬಂದ್ಬಿಟ್ಟು ಅಲ್ಲೇ ಹೋಯ್ತೀನಿ ಅಂತಿದ್ದೀರಲ್ಲ, ಒಂದು 2 ದಿವಸನಾರು ಉಳ್ಕೊಳ್ಳಿ, ಆಮೇಲೆ ಹೋಗಿವ್ರಂತೆ. ಇಲ್ಲ ಕಣ್ ಮಗ, ಇಲ್ಲ ಕತೆ, ಬತ್ತೀವಿ ಸುಮ್ಮನಿರು. ಅದೇ ಉಳ್ಕೊಳ್ಳಿ, ಅದೇ ಯಾಕಂಗೆ ಆಡ್ತಿದ್ದೀರಿ? ನಿಮ್ಮ ಅವನಿಗೆ ಇಟ್ಟು ಸೊಪ್ಪು ಮಾಡೋರಿಲ್ಲ, ಸುಮ್ಮನಿರು, ಇನ್ನೊಂದು ದಿವಸ ಬರ್ತೀವಿ ಕತೆ. ಬಂದಾಗೆಲ್ಲ ಇದನ್ನೇ ಹೇಳ್ತಿದ್ದೀರಿ, ಎಲ್ಲ ಹಿಂಗೆ ಹೋಗಿ ಹಿಂಗೆ ಬರೋದಕ್ಕೆ ಬರ್ಬೇಕಾಯ್ತು.
ಅಕ್ಕ ತಗೊಳ್ಳಿ ಟೀ. ಅಪ್ಪ ನಾಗರಾಜ.
ಒಸಿ ಕೊಡಿ, ಒಸಿ, ಇಷ್ಟೇನು ಬೇಡ.
ಏ ಒಸಿನೇ ತಕಪ್ಪ, ಒಸಿನೇ ಇರೋದು ಕತೆ. ನೀನು ಸು ಕುಡಿ. ಏ ಕುಡಿಯವ ನೀನು, ಕುಡಿತೀನಂತೆ ಕುಡಿ ನೀನು. ಹಾಗಾಗಿ ಏನು ಮಾಡಣೆ, ಮನೆಗೆ ಬೇರೆ ನೆಂಟರು ಬಂದ್ಬಿಟ್ಟವ್ರೆ, ಸಿವು ಬೇರೆ ಕೆಲ್ಸಕ್ಕೆ ಹೋಗೋನೆ, ಕಾಸು ಬೇರೆ ಇಲ್ಲ ಬಾಡ್ತರಕ್ಕೆ. ಏನೋ 100-200 ಬಾಡ್ತಿ ಸಾಕದ, ಸಾಕು ಆಯ್ಕಿಲ್ಲ. ಏನು ಮಾಡೋದು? ಇತ್ತೀಚೆಗಂತೂ ದೇವಿ ಬಾಣ್ತಿ ಆದಮೇಲೆ ಭಾರಿ ಖರ್ಚು ಬಿದ್ದುಬಿಟ್ಟದೆ ಮನೇಲಿ. ಸಿವು ಒಬ್ಬ ದುಡಿತಾರೆ, ಸಾಕಾಯ್ಕದೇ ಇಲ್ಲ. ಏನು ಬಡ್ಡಿ ಅಂತ ಕೊಡೋದು ಇಲ್ಲ, ಮನೆ ಖರ್ಚನ್ನೇ ನೋಡ್ಕೊಳ್ಳೋದು, ದುಡಿಯೋದು ಬೇರೆ ಒಬ್ಬ, ಏನು ಮಾಡೋಕ್ಕಾಯ್ಕಿಲ್ಲ. ಇನ್ನೇನು ಮಾಡೋಕ್ಕಾಗದು ಹೆಂಗೋ. ಆರೇಕ ಸಾಮಾನು ತಂದಾಗ ಬೆಲ್ಲ ಗಿಲ್ಲ ಎಲ್ಲ ತಂದಿದ್ರು. ತಳ್ಳು ನೋಡ್ತೀನಿ ಏನಿದ್ದಾವು ಸಾಮಾನುಗಳು, ಏನಾರು ತಿಂಡಿ ಗಿಂಡಿ ಮಾಡ್ಕೊಡಕ್ಕಾಯ್ತದೆ ಅವ್ರಿಗೆ. ಮನೇಲಿ ಮೈದಾ ಸಿಟ್ಟು, ಬೆಲ್ಲ, ಕಡಲೆಬೇಳೆ ಎಲ್ಲ ಅದೇ. ತಳು ಒಬ್ಬಿಟ್ಟನಾರು ಮಾಡ್ಬಿಡ್ತೀನಿ. ಬಂದಾಗಲೆಲ್ಲ ಒಬ್ಬರಿ ಬಾಡ್ನೆಸು ಮಾಡೀನಿ, ನೀನು ಮಾಡಿದ ಹಾಗೆ ಕಳಿಸೀನಿ. ಒಂದ್ಸರಿ ಬಂದಾಗ ಅವರೇ ನಾಟಿ ಕೋಳಿ ತಂದಿದ್ರು, ಇನ್ನೊಂದ್ಸಲ ಬಂದಾಗ ಅವರೇ ಅದು ಇದು ತಗೊಬರ್ತಾರೆ. ಈಗ ಒಬ್ಬಟ್ಟು ಮಾಡಿಬಿಡದ. ಅವನು ಶಿವ ಬಂದ್ಬಿಟ್ಟು ಏನಾದ್ರು ಬಾಡಿಗೆ ತರ್ಸಕ್ಕಾಯ್ತದೆ. ಅಯ್ಯೋ ಎಣ್ಣೆನೇ ಮರ್ತ್ಕೊ ಬಂದ್ನಲ್ಲ, ತಳೋಗಿ ತಗೊಬರಕಾಯ್ತದೆ. ಎಣ್ಣೆ ಏನು ಮಾಡ್ಬಿಟ್ಟೆ? ಒತ್ತರಾಗೆ ಒಸಿ ಸಾರ್ಗೆ ಹಾಕೊಂಡೆ, ಅದು ಬಿಟ್ಟರೆ ಶಿವು ತಂದ್ಕೊಟ್ಟಿದ್ದ ಬಾಟ್ಲಿನ ಹಂಗೆ ಮಾಡ್ತೀನಿ. ಎಲ್ಲಿ ಮಾಡ್ಬಿಟ್ಟೆ ಗೊತ್ತೇ ಐತಲ್ವಲ್ಲ. ಹಾಳಾದಿಲ್ಲಿದ್ದದ. ಕಡಲೆಬೇಳೆ ಏನಾದ್ರು ಬೇಯ ಕೊಡ್ಬೇಕಾಯ್ತು. ಒಬ್ಬಟ್ಟಿಟ್ಟು ಕಲ್ಸ್ಕೊಳ್ಳೋ ಗಂಟ ಬೇಯ್ಕೊಳ್ಳವು ಕಡಲೆಬೇಳೆಗಳು. ತಳು ಕಡಲೆಬೇಳೆ ಏನಾದ್ರು ಬೇಯಕ್ಕೆ ಬಿಡೋಕಾಯ್ತದೆ, ಇಲ್ಲ ಗೊತ್ತಾಗೋಯ್ತದೆ ಪಾಪ ಅವ್ರಿಗೂ. ಬಂದಾಗ್ಲಿಂದ ಏನೂ ಕೊಟ್ಟಿಲ್ಲ, ಬರೀ ಟೀ ಕೊಟ್ಟಿನಿ. ಇದನ್ನಾರು ಕೊಡೋಕಾಯ್ತದೆ, ಒಬ್ಬಟ್ಟಿನಾರು ಮಾಡಿ ಜಲ್ದಿ ಜಲ್ದಿ. ಮೈದಾ ಹಿಟ್ಟುವೆ ಅಷ್ಟು ಪುಡಿನ ಅಚ್ಚುಕಟ್ಟಾಗಿ ಒಂದಿಸ್ಬಿಡೋದ, ನೀರಾಗಿ ಕಲಿಸ್ಬಿಟ್ಟು ಆಮೇಲೆ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಮಿದಿಸ್ಕೊಳಕಾಯ್ತದೆ. ಎಣ್ಣೆ ಬಿಸಿ ಮುಂದಾಗಿರ್ಬೇಕು ಒಬ್ಬಿಟ್ಟಿಗೆ, ಇಲ್ಲಾಂದರೆ ಅಚ್ಚುಕಟ್ಟಾಗಿ ಎಣ್ಣೆ ಬಿಟ್ಕೊಂಡು ಕಲಿಸ್ಬಿಡೋಕಾಯ್ತದೆ.
ಒಳ್ಳೆ ಅದ ಬಂದಿದೆ. ಮೈದಾ ಹಿಟ್ಟಂತೂ ಒಳ್ಳೆ ಅದಕ್ಕೆ ಚೆನ್ನಾಗಿ ಬಂದಿದೆ. ಕಡಲೆಬೇಳೆ ಸೂರು ಹಾಕ್ಬಿಟ್ಟು ಆಡ್ಸ್ಕೊಬಿಡ್ತೀನಿ ತಾಳು, ಹೂರ್ಣವ ಸಿದ್ಧ ಮಾಡ್ಕೊಬಿಡ್ತೀನಿ. ಮಗ ಏನು ಮಾಡ್ತಾ ಕೂತಿದ್ದೀಯವ? ಅಕ್ಕ ಬನ್ನಿ, ಒಬ್ಬಟ್ಟು ಮಾಡೋದು ಅಂದ್ಬಿಟ್ಟು ಒಬ್ಬಟ್ಟು ಹಿಟ್ಟು ಮಾಡ್ತಿದ್ದ ಕತೆ. ಏನ ಯಾಕವ ಅದನ್ನೆಲ್ಲ ಮಾಡಕ್ಕೋದೆ? ಓ ಚೆನ್ನಾಗದೆ ಒಳೆಯ. ಅದಕ್ಕೆ ಏನೋ ಬರೋಕೊಪ್ಪಕ್ಕಿಲ್ಲ ಇಲ್ಲಿಗೆ. ಅದು ಇದು ಮಾಡ್ಕೊಂಡು ಸುಮ್ಮನೆ ಕೆಲಸ ಕೆಡ್ಸ್ಕೊತಿದ್ದೀರಿ. ಸಿಕ್ಕಿಲ್ಲ ಬನ್ನಿ. ಸರಿ ಮಾಡೋದು ಮಾಡ್ಬಿಟ್ಟಿದ್ದೀರಿ, ಏನಾರು ಆಡ್ಸ್ಕಿಡ್ಸ್ಕೊಡೋಣ? ಏ ಬ್ಯಾಡಕತ್ ಬಿಡಿ, ಸುಮ್ಮನೆ ಏನು ಮಾಡೋಕ್ಕೆ, ನಾನು ಆಡ್ಸ್ಕೊತೀನಂತೆ. ಏ ತಕ್ಕ ಇಲ್ಲಿ, ನಾನು ಆಡ್ಸ್ಕೊಟ್ಟನಂತೆ. ಏ ಏನು ಬೇಡಕತೆ, ಕುತ್ಕಡಿ ಬನ್ನಿ, ನಾನು ಮಾಡ್ಕೊತೀನಿ. ಎಷ್ಟೊತ್ತು ಕಡಲೆ ಬೆಳೆನೂ ಬೇಯಕೊಂಡಿವ್ನಿ, ಏನು ಸೋರು ಹಾಕ್ಬಿಟ್ರೆ ಅದು ಆಯಿತು. ಏನು ಹಿಟ್ಟು ಕಲ್ಸಿ ಮಡ್ಗಿವ್ನೆಲ್ಲ, ಏನೇನು ಇಲ್ಲ, ಆಡ್ಸ್ಕೊಂಡು ತಟ್ಟಿ ತಟ್ಟಿ ಹಾಕದೆಯ. ಏನು ಮಾಡ್ತಿದ್ರು ಅವರು ಬೀಗರು? ಅಯ್ಯೋ ಕೂತಿದ್ಲು, ಮಕ್ಳೇನೋ ಮನ್ಬಿಟ್ಟವಲ್ಲ, ಅದಕ್ಕೆ ಸುಮ್ಮನೆ ಏನು ಮಾಡಕ್ಕೆ ಎದುರ್ಸೋದು ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಮಗ ಏನಾರು ಒಂದು ತಟ್ಟಿಟ್ಟೆ ಮುಚ್ಚುವೆ ಕನಕ, ತಡಿ ಒಂದು ತಟ್ಟೆನ ಮುಚ್ಚುತ್ತೀನಿ. ಸುಮ್ಮನೆ ಬಂದ್ಬಿಟ್ಟು ಕೆಲಸ ಕೊಟ್ಟಂಗಾಯ್ತು. ಆಗ್ಲಾದ್ರೂ ಎದ್ದು ಬರಬಾರ್ದ ನಾನು? ಬೇಡ ಅಂತ ಹೇಳ್ಬೋದಾಗಿತ್ತು. ಎಲ್ಲ ರೆಡಿ ಮಾಡ್ಕೊ ಕೂತ್ಕೊಬಿಟ್ಟವ್ರೆ. ಇನ್ನು ಸ್ವಲ್ಪ ಹೊತ್ತು ಹೊರಡೋದ ಅಂದರೆ ಹಿಂಗೆ ಮಾಡ್ಕೊ ಕೂತವ್ರಲ್ಲ. ತಾಳು, ಮಾಡಿಗಿಡದ್ಮೇಲೆ ಹೋಗೋಕ್ಕಾಯ್ತದೆ. ಮಗ ತತ್ತೈಲಿ ಏನಾದ್ರು ಮಾಡ್ಕೊಟ್ಟನು? ಅಕ್ಕ ಬಂದಾಗಲೆಲ್ಲ ಬರೀ ಕೆಲಸ ಕೆಲಸ ಅಂತ ಕೆಲಸನೇ ಮಾಡ್ಕೊಡ್ತಾ ಇರ್ತಿದ್ದೀರಿ, ಕುತ್ಕೊಳ್ಳಿ ಮಾಡ್ಕೊಟ್ಟನಂತೆ. ಅಯ್ಯೋವ ನೀನು ಮಾಡ್ತಿದ್ರೆ ನಾವು ನಿಂತ್ಕೊಂಡು ನೋಡಕ್ಕಾಗದ? ಏನು ನೋಡಕ್ಕಾಗಿಲ್ಲ ಕತೆ, ಏನಾದ್ರು ಇದ್ರೆ ಹೇಳು ಮಾಡ್ಕೊಟ್ಟನಂತೆ. ಅತ್ತೆ ಅತ್ತೆ ಓ ಲಕ್ಷ್ಮಿ ಅಲ್ಲ ಕಣತ್ತೆ, ಇಲ್ಲೇನು ಮಾಡ್ತಾ ನಿಂತಿದ್ದೀರಿ? ಅಯ್ಯೋ ಬೇಡ ಬೇಡ ಅಂತ ಕೇಳ್ದನೆಯ, ಒಬ್ಬಟ್ಟು ರೆಡಿ ಮಾಡ್ತಾ ಕೂತವ್ರು ನೋಡು. ಓ ಒಬ್ಬಟ್ಟು ರೆಡಿ ಮಾಡ್ತಾ ಕೂತಿದಾರ? ಅವ್ರಿಗೂ ಆಸೆ ಪಾಸೆ ಇರ್ತದೆ, ನೆಂಟ್ರು ಪಂಟ್ರು ಅಂತ ಇರ್ಲಿ ತಕಳಿ ಅತ್ತಾಗಿ. ಇನ್ನೇನು ಮಾಡೋಕ್ಕಾಗದು? ಅಯ್ಯೋ ಬುಡಿ, ಅದೇ ಯಾಕೆ ಹಿಂಗೆ ಆಡಿರಿ? ಏ ನೆಂಟ್ರು ಒಪ್ಪುರ್ದಾಗ ಬರ್ತಿದ್ದೀರಿ, ಮಾಡಿದ್ರೆ ಇರೋಕ್ಕಾಗದ? ಬಂದಾಗ್ಲಿಂದ ಏನು ಮಾಡಿಲ್ಲ. ಹೋಸರ್ ಬಂದಾಗೇನೋ ನಾಟಿ ಕೋಳಿ ಸಾರು ಮಾಡಿದ ಅಷ್ಟೇ, ಅದು ಬಿಟ್ರೆ ಇನ್ನೇನು ಮಾಡಿದ್ದು? ಏನು ಮಾಡಿಲ್ಲ ಕತೆ, ಸುಮ್ಮನಿರಿ. ಅದೇ ಸಾಕ ನೋಡಿ, ಇನ್ನೊಂದು ಹಾಕಡು, ಇನ್ನೊಂದು ಸಾಕು. ಸಾಕತ್ ಬಿಡು, ಇನ್ನೆಷ್ಟಾಕಿ ಅಲ್ಲ. ಬರೀ ಕಾಯಿ ಒಬ್ಬಿಟ್ಟ ಇದು, ಬರೀ ಕಾಯಿನೇ ಹಡ್ಕಕ್ಕೆ. ಇದ್ರ ಬೆಳೆದು ಅಲ್ವಾ, ಇದು ಕಡಲೆ ಬೆಳೆದು ಸಾಕೋಕತ್ ಬಿಡು. ಇನ್ನೆಷ್ಟಾಕರು ಅಲ್ಲದಲ್ಲ ಅದು ತುರಿದು ಬಿಡು ಸಾಕು. ಬೀಗ್ರೆ ಸಾಕೋಕತ್ ಬಿಡಿ, ಅಷ್ಟು ತುರಿದು ಬಿಡಿ, ಸಾಕಾಯ್ತದೆ. ಕಡಲೆ ಬೆಳೆಗೆ ಸಾಕಲ್ವಾ? ಹ್ಞೂ ನಾನು ಅದನ್ನೇ ಹೇಳಿದೆ, ಸಾಕು ಬಿಡು, ಇನ್ನೆಷ್ಟಾಕರು ಕಾಯಿ ಒಬ್ಬಿಟ್ಟಾರೆ ಹೆಚ್ಚಾಗಿ ಹಾಕ್ತಾರೆ, ಕಡಲೆ ಬೇಳೆ ಒಬ್ಬಿಟ್ಟಲ್ವಾ ಸಾಕಲ್ವಾ? ಮಧ್ಯ ಮಧ್ಯದಲ್ಲಿ ಸಿಕ್ಕರೆ ಚೆನ್ನಾಗಿರ್ತದೆ ಅಂತ ಅಷ್ಟೇ. ತಾಳಿ ನಾನುವೇ ಪಟ ಪಟ್ನೆ ಕಡಲೆ ಬೇಳೆ ಹಾಸ್ಕೊಬಿಡ್ತೀನಿ. ಬಿಸಿ ಬಿಸಿ ಒಬ್ಬಿಟ್ಟು ಹಾಕೊಟ್ಟನಂತೆ ತಿನ್ನಿವ್ರಿ. ಬೆಲ್ಲ ಕೆಚ್ಕೊಡಣ? ಏ ಬೇಡಕತ್ ಕೂತ್ಕಡಿ, ಒಳ್ಳೊಳ್ಳೆ ಹಾಕೊಂಡು ಆಡ್ಸ್ಕೊತೀನಂತೆ ಬಿಡಿ, ನಾನೇ ಕೆಚ್ಕೊತೀನಿ.
ಇನ್ನೂ ಬರ್ನೇ ಇಲ್ವಲ್ಲ? ಸಿವು ಎಷ್ಟೊತ್ತದ ಬರೋದು? ಇವಾಗ ಸಂಜೆ ಹೊತ್ತಾಯ್ತದೆ ಕನಕ. ಇಷ್ಟು ಜಲ್ದಿ ಬಿಟ್ಟಾರ, ಜಲ್ದಿ ಬಿಡಕ್ಕಿಲ್ಲ ತಗೊಳ್ಳಿ, ಸಂಜೆ ಮಾಡ್ತಾರೆ. ಹಂಗೆ ಕಣವ, ಕೆಲ್ಸಕ್ಕೆ ಹೋತವು ಒತ್ತನೆ ಕಾಯ್ಬೇಕು. ಏಲಕ್ಕಿ ಕಾಯಿ ಆಗ್ತವ ಕನಕ ಹಾಕುದ್ನಲ್ಲ, ಅದೇ ಕಡಲೆಬೇಳೆನೂ ಬೆಲ್ಲನೂ ಚೆನ್ನಾಗಿ ಆಡ್ಸ್ಕೊಬಿಟ್ಟು ಏಲಕ್ಕಿ ಕಾಯಿ ಹಾಕೊಂಡು ತೆಂಗಿನಕಾಯಿ ತುರ್ಕೊಟ್ಟಿದ್ವಲ್ಲ, ಅದು ತುರ್ಕೊಟ್ಟಿದ್ರಲ್ಲ ಅವರು ಬೀಗರು, ಅದನ್ನ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ನೀವು ಓರ್ಣವ ಏನು ಅದು ಕಲ್ಸಿ ಮಡಗಿವನಲ್ಲ ಮೈದಾ ಸಿಟ್ನುವೆ ತಟ್ಟಿ ತಟ್ಟಿ ಬೇಯಿಸ್ಕೊಳಕಾಯ್ತದೆ. ಯಾಕೆ ಓರ್ಣ ಏನಾದ್ರು ತಿಂದಿರಾ? ಅಯ್ಯೋ ಬೇಡ ಕಣವ, ಗಮ್ಮಂತದೇ ಈಗ ತಿಂದುಬಿಟ್ರೆ ಒಬ್ಬಟ್ಟು ತಿನ್ನಕ್ಕೆ ರುಚಿ ಗೊತ್ತಾಯ್ತಿಲ್ಲ, ಬೇಡ ಕಣವ. ಬೀಗ್ರೆ ನೀವು ತಿಂದಿರಾ? ಅಯ್ಯೋ ಕೊಡಂಗಿದ್ರೆ ಒಂಚೂರು ಕೊಡಿ, ನನಗೂ ಒಬ್ಬಿಟ್ಟು ಓರ್ಣ ಅಂದ್ರೆ ಭಾರಿ ಆಸೆ ಕತೆ. ಅದೇ ಒಬ್ಬಿಟ್ಟು ಓರ್ಣ ಅಂದ್ರೆ ನಂಗೆ ಭಾರಿ ಆಸೆ ಕಣತ್ತೆ. ಅದೇ ಇಷ್ಟ ಆಸೆ ಏನಾದ್ರು ಕೇಳ್ಬೇಕು ತಾನೆ ಬಾಯ್ ಬಿಟ್ಬಿಟ್ಟು, ನಿಮ್ಗಾಗಿ ತಾನೇ ಇದೆಲ್ಲ ಮಾಡಿರೋದು, ನೀವು ನೋಡ್ರಂಗಿದ್ರೆ. ಅಯ್ಯೋ ಕೇಳಿದ್ಮೇಲೆ ನಂಟ್ರ ಮನೆ ಅಲ್ವಾ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ, ನಿಮ್ಗಾಗಿ ಮಾಡಿವಿ ಹಿಂಗೆ ನಾಚ್ಕೊಂಡ್ರೆ ಆದದ. ಸರಿ ತಿಂತಾರಿ, ಬರ್ತೀನಿ. ಒಂದು ಬಾಳೆಲೆ ಕುಯ್ಕ ಬರ್ತೀನಿ ತಾಳಿ, ಒಬ್ಬಿಟ್ಟು ಹೊತ್ಕೊಳಕೈತದೆ. ಹ್ಞೂ ಸರಿ ಕತ್, ಹೋಗಿದ್ದು ಬನ್ನಿ. ಅಲ್ಲಕನ್ ಲಕ್ಷ್ಮಿ, ನೋಡಿದವ್ರು ಮಾಡ್ದವ್ರು ಏನು ಅನ್ಕೊಳಕಿಲ್ಲ, ಚೆನ್ನಾಗದೆ ಒಳೆಯ. ಅಲ್ಲಕನತೆ ಉಣ್ಣಕ್ ತಿನ್ನೋದಕ್ಕೆಲ್ಲ ನಾಚ್ಕೊಬಾರ್ದು, ಸುಮ್ಮನಿರಿ. ಅಲ್ಲ ಇವ್ರು ನಮಗ್ ತಾನೇ ಮಾಡಿರೋದು, ನಮಗ್ ನಾವು ತಿನ್ಲಿ ಅಂತ ತಾನೇ ಮಾಡಿರೋದು, ಬೀಗ್ರಿಗೆ ತಾನೇ ಮಾಡಿರೋದು, ಅದ್ಯಾಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಅಂತ ತಕಡಿ, ಹಿಂಗೆ ನಾಚ್ಕೊಂಡ್ರೆ ಆತದ. ಬೇಕಾದ್ರೆ ನೀವು ಸೇತ್ಕತೀನಿ. ಅಯ್ಯೋ ಬೇಡ ಕಣವ, ನೀನೇ ತಿನ್ನು. ಸರಿ ಕತ್ ಬಿಡಿ, ನಾನೇ ತಿಂತೀನಂತೆ. ಅಕ್ಕ ಎಣ್ಣೆ ನಸಿ ಕೊಡೋಣ ಸಾಕು. ಅಯ್ಯೋ ಸಾಕು ಕಣವ, ಇದೇ ಹೊಸಿ ಎಣ್ಣೆ ಇದ್ದದ ಸಾಕು ಕತೆ. ಚೆನ್ನಾಗಿ ಕಲ್ಸಿದಿ ಹಿಟ್ಟನ್ನೆಲ್ಲನೂ ಒಳ್ಳೆ ಅದಕ್ಕೆ ಕಲ್ಸಿದಿ, ಭಾರಿ ಚೆನ್ನಾಗಿ ಬಂದವೆ ಒಬ್ಬಟ್ಟುಗಳು ಮಾತ್ರವೇ. ನೋಡು ಏನು ಚೆನ್ನಾಗಿ ಬಂದಿದ್ದವು. ಲಕ್ಷ್ಮಿ ಹೆಂಗಿದದು ಒಬ್ಬಟ್ಟು? ಚೆನ್ನಾಗಿದ್ದದ? ಉಂಕನತೆ ಓಸಿ ಚೆನ್ನಾಗಿದ್ದದ, ಏನು ಬಾರಿಯ, ಏನು ಹಳ್ಳೆ ಹಳ್ಳೆ ಇಲ್ವಾ ಹಂಗದೆ. ಓಸಿ ಚೆನ್ನಾಗಿಲ್ಲ ಕಣತೆ, ಬಿಸಿ ಬಿಸಿ ಭಾರಿ ಚೆನ್ನಾಗದೆ. ಬಿಗ್ರೆ ಬೇಕಾರೆ ತುಪ್ಪ ಹಾಕಿಸ್ಕೊಳ್ಳಿ, ಇಲ್ಲ ತುಪ್ಪ ಕಿಪ್ಪದಲ್ಲಿ ತಿನ್ನಕ್ಕಿಲ್ಲ ಅಂದರೆ ಹಾಲು ಹಾಕಿಸ್ಕೊತೀನಿ, ಏನು ಬೇಕು ಹಾಕಿಸ್ಕೊಳ್ಳಿ. ಅಕ್ಕ ಬನ್ನಿ ನೀವು ಕೂತ್ಕೊಳ್ಳಿ, ನಾನು ಹಾಕೊಟ್ಟನಂತೆ, ಬಿಸಿ ಬಿಸಿ ತಿನ್ಕೊಳ್ಳಿವ್ರಿ. ನಿಮ್ಮ ಅಮ್ಮ ಎಲ್ಲಿಗೆ ಹೋದ್ರು ಅವ್ರನ್ನೂ ಕರೆದ್ಬಿಟ್ಟಿದ್ರೆ ಅವರು ತಿನ್ಕೊಳ್ಳೋರು ಒಂದು ಎರಡು. ಅವ್ವ ಎಲ್ಲ ಹಾಕ್ಬಿಡ್ಲಿ, ಎಲ್ಲ ಒಟ್ಟಿಗೆ ಕೂತ್ಕೊ ತಿನ್ನಕತ್ತದೆ. ಇರು, ಇನ್ನೊಬ್ಳನ್ನೇ ಬಿಟ್ಬಿಟ್ಟು ಹೋಗೋಕ್ಕಾಗದ, ಹೊಸ ಕೆಲಸ ಮಾಡ್ಕೊಟ್ಟನಂತೆ. ಇಲ್ಲ ಕತ್ ಹೋಗಿ, ನೀವು ಯಾಕೆ ಥರ ಕೆಲ್ಸ್ಕೊಂಡಿರಿ, ನಾನು ಮಾಡ್ಕೊತೀನಿ, ಕೂತ್ಕೊಳ್ಳಿ ಬನ್ನಿ, ಬಿಸಿ ಬಿಸಿ ತಿನ್ಕೊಳ್ಳಿ. ಅಯ್ಯೋ ಬೇಡಕತೆ, ನೀನು ಆದರೆ ಒತ್ಕೊಡು, ಇಲ್ಲ ನಾನೇ ಹೊತ್ಕೊಟ್ಟನು. ಬಾ ಒತ್ಕೊಡಣ. ಇಲ್ಲ ಕತ್ ಬೇಡ ಬಿಡಿ, ಬೇಡ ಬೇಡ, ನಾನೇ ಬೇಯಿಸ್ಕೊತೀನಿ ಅಂದ್ರು ಕೇಳಲಿಲ್ಲ. ಬಂದಾಗೆಲ್ಲ ಬರೀ ಕೆಲಸ ಮಾಡ್ಕೊಡತ್ತೆ ಆಯಿತು ನಿಮ್ಮದು. ಅಯ್ಯೋ ನಮ್ಮ ಅತ್ತೆ ಹಂಗೆ ತಗೊಳ್ಳಿ, ಯಾರಟ್ಟಿಗೆ ಹೋದ್ರು ಅಷ್ಟೇ, ಎಲ್ಲೆಲ್ಲಿ ಹೋಯ್ತಾರೆ ಅಲ್ಲೇ ಕೆಲಸ ಮಾಡ್ಕೊಡೋದು, ಇದು ಅವ್ರಿಗೆ ರೂಢಿ ಆಗ್ಬಿಟ್ಟದೆ, ತಲೆ ಕೆಡ್ಸ್ಕೊಬೇಡಿ, ಮಾಡಿಸ್ಕೊಳ್ಳಿ. ಅಕ್ಕ ಒಬ್ಬಿಟ್ಟು ಬೇಯ್ತಾ ಕೊಡೋಣ ಒಬ್ಬ, ಈಗ ಮುಗ್ಸಾಕಿನಿ, ಇನ್ನೊಂದು ಚೂರು ಬೇಯ್ಕತ್ತು ತಳವ. ಹ್ಞೂ ನಿಧಾನವಾಗಿ ಬೇಯ್ಲಿ ತಗೊಳ್ಳಿ. ಬೀಗ್ರೆ ಇನ್ನೊಂದು ಬೇಕಾದ್ರೆ ಹಾಕಿಸ್ಕೊಳ್ಳಿ. ಅಯ್ಯೋ ಆಗಲೇ ಮೂರು ತಿಂದೀನಿ, ಇನ್ನು ಹಾಕಿಸ್ಕೊಳ್ಳಿ ಅಂತ ಇದ್ದೀರಲ್ಲ, ಸಾಕು. ಅದೇ ತಿನ್ನಕ್ಕಲ್ವ ಮಾಡಿರೋದು, ಏ ತಿನ್ನಿ, ಇನ್ನೊಂದೆರಡು ಹಾಕಿಸ್ಕೊಂಡು. ಅಯ್ಯೋ ಬೇಡ ಕಣವ ಬೇಡ, ಈಗಲೇ ತಿಂದ್ಬಿಟ್ಟು ಸಾಕು ಸಾಕಾಗೋಯ್ತು, ಸಾಕು. ತುಪ್ಪನೂ ಬೇಡ ಏನು ಬೇಡ, ಇದೇ ಭಾರಿ ಚಂದ ಚೆನ್ನಾಗಿತ್ತು, ಭಾರಿ ಇಷ್ಟ ಆಗೋಯ್ತು. ಹ್ಞೂ ಯಾರು ಹಿಂಗೆ ಮಾಡಿಕೊಟ್ರೆ ತಿನ್ಬೋದು, ನಮಗೆ ನಾವೇ ಮಾಡ್ಕೊ ತಿನ್ನೋಕ್ಕೆ ಆಯ್ಕಿಲ್ಲ, ಏನು ಚಂದ ಐಕಿಲ್ಲ. ನಮ್ಮ ಕೈ ರುಚಿ ನಾವೇ ತಿನ್ನೋಕೆ ಅಯ್ಯೋ ಬೇಡ ತಕೊ, ಆಮೇಲೆ ತಿನ್ನೋದ. ಮಾಡ್ತಾ ಮಾಡ್ತಾವೆ ಹೊಟ್ಟೆ ತುಂಬ್ಕೊತದೆ. ಹ್ಞೂ, ನೀವು ಹೇಳೋದು ದಿಟ್ವೆ ತಗೊಳ್ಳಿ. ಯಾರು ಮಾಡ್ಕೊಟ್ರೆ ತಿನ್ನಕ್ಕೆ ಆಸೆ ಆಯ್ತದೆ, ನಾವೇ ಮಾಡ್ಕೊ ತಿನ್ಬೇಕಲ್ಲ, ಭಾರಿ ಕಷ್ಟ ಆಕತೆ. ಈಗ್ರೆ ಇನ್ನೊಂದೆರಡು ಹಾಕಿಸ್ಕೊತೀನಿ. ಅಲ್ಲೇ ಅಲ್ಲೇ ತಿಂದ್ಬಿಟ್ಟು ಬಿಸಿ ಒಂದೆರಡ ಸಾಕು ಅನ್ಕೊ ಕೂತಿದ್ದೀರಲ್ಲ. ಅಲ್ಲ, ಮೂರು ಮೂರು ತಿಂದೀನಿ, ಅಯ್ಯೋ ಸಾಕು ಕಂತ ಕಡೆ. ನಾನು ಬಿಸಿ ಬಿಸಿಯವ ಒಂದಿಷ್ಟ ತಿಂದ್ಬಿಡ್ತೀನಲ್ಲ ಅಷ್ಟೇ. ಏನು ಪದೇ ಪದೇ ತಿನ್ನಕ್ಕಿರಾಗತ್ತೆ, ಸಾಕು ನಂಗೆ ಬೇಡಿ. ಅದೇ ಹಾಕಿಸ್ಕೊತೀನಿ. ಬೇಡ ಕಣವ, ಬೇಯಿಸೋತರೆಯ ನಿಮ್ಮ ಅವ್ವ ಹಾಕೊಟ್ಟಿತ್ತು, ಅಲ್ಲೇ ತಿಂದೆ, ಬೇಡ. ಭಾರಿ ಚೆನ್ನಾಗಬೇಕನವ, ಹುಸಿ ಚೆನ್ನಾಗಿದಾವ ಒಬ್ಬಿಟ್ಟು, ಭಾರಿ ಚೆನ್ನಾಗವ ಮಾತ್ರ. ಇನ್ನೊಂದೆರಡು ಹಾಕಿಸ್ಕೊತೀನಿ. ತುಪ್ಪ ಕೊಡೋಣ ನಿಮ್ಗೊಸಿಯ? ಇಲ್ಲ ಕಣವ, ಬೇಡ ತುಪ್ಪ, ಹಾಲಲ್ಲಿ ತಿಂತೀನಿ. ಇನ್ನೊಂದು ಯಾರನ್ನಾರು ಹಾಕೊಡೋಣ, ಸಾಕು ಕತೆ, ಬೇಕಾದ್ರೆ ಕೇಳ್ತೀನಿ ತಗವ. ಬಾ ನೀನು ಕೂತ್ಕೋ, ಅವು ಎಲ್ಲ ಒಮ್ಮೆ ತಿನ್ಕೊಳಕಾಯ್ತದೆ, ಬಾ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಚಾನಲ್ ಒಂದು ನಾಲ್ಕು ಸ್ಟೋರಿ ಮಾಲ ಸ್ಟೋರಿ ಇದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.